ಜೈ ಗುರುದೇವ್, ಹರೇ ಶ್ರೀಕೃಷ್ಣ. ನಮಸ್ಕಾರ ವೀಕ್ಷಕರೇ. ನಾನು ಸ್ವಲ್ಪ ದಿನ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸುಮಾರು ಒಂದು ಮೂರು ತಿಂಗಳ ಕಾಲದಿಂದ ನಾನು ವಿಡಿಯೋ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಕಾರಣ ಬಂದ್ಬಿಟ್ಟು ನಾನು ಸಹ ಸಾಧನೆಗಾಗಿ, ಸಿದ್ಧಿಗಾಗಿ ಹೊರಗಡೆ ಹೋಗಿದ್ದೆ.
ಹಾಗಾಗಿ ಒಂದು ಮೂರು ತಿಂಗಳುಗಳ ಕಾಲ ಇರಲಿಲ್ಲ. ಹಾಗಾಗಿ ನಾನು ವಿಡಿಯೋಗಳನ್ನು ಮಾಡೋದಕ್ಕೆ ಆಗಲಿಲ್ಲ. ದಯಮಾಡಿ ತಾವುಗಳು ನನ್ನನ್ನು ಕ್ಷಮಿಸಬೇಕು. ಇನ್ನು ಮುಂದೆ ಯಥಾ ರೀತಿ ವಿಡಿಯೋಗಳು ಕಂಟಿನ್ಯೂ ಆಗಿ ಬರ್ತಾ ಹೋಗುತ್ತೆ. ನೋಡಿ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವುಗಳು ಮಹಾಗಣಪತಿಯ ಒಂದು ಸಿದ್ಧ ಶಾಬರ ಮಂತ್ರವನ್ನು ಜಪ ಮಾಡೋದನ್ನ ಯಾವ ರೀತಿ ಜಪ ಮಾಡಿ ಸಿದ್ಧಿ ಮಾಡ್ಕೊಳ್ಬೇಕು, ಸಾಧನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದಕ್ಕೆ ಇರ್ತಕ್ಕಂತಹ ನಿಯಮಗಳು. ಈ ಒಂದು ಗಣಪತಿಯ ಸಾಧನೆಯನ್ನು ನೀವು ಬುಧವಾರದಂದು ಯಾವುದಾದರೂ ಒಂದು ಒಳ್ಳೆಯ ಮುಹೂರ್ತ ಇರ್ತಕ್ಕಂತಹ ಒಂದು ಒಳ್ಳೆಯ ದಿನ ಬುಧವಾರ, ಇದನ್ನು ನೀವು ಪ್ರಾರಂಭ ಮಾಡಬೇಕಾಗತ್ತೆ. ರಾತ್ರಿಯ ವೇಳೆ ಒಂಬತ್ತು ಗಂಟೆಯ ನಂತರ ಈ ಶಾಬರ ಮಂತ್ರಗಳನ್ನು ಜಪ ಮಾಡಿದ್ರೆ, ಸಾಧನೆ ಮಾಡಿದ್ರೆ ತುಂಬ ಒಳ್ಳೆಯ ರೀತಿಯಲ್ಲಿ ಆದಷ್ಟು ಬೇಗನೆ ಸಿದ್ಧಿಯಾಗುತ್ತೆ. ಕೆಲವರಿಗೆ ರಾತ್ರಿ ಹೊತ್ತು ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಅಂತಹವರು ರಾತ್ರಿ ಹೊತ್ತು ಸಾಧನೆ ಮಾಡೋದಕ್ಕೆ, ಪೂಜೆ ಮಾಡೋದಕ್ಕೆ ಸಮಸ್ಯೆ ಇರ್ತಕ್ಕಂತಹ ವ್ಯಕ್ತಿಗಳು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಸಾಧನೆಗಳನ್ನು ನೀವು ಮಾಡಬಹುದು. ನೋಡಿ, ಈ ಗಣಪತಿಯ ಸಾಧನೆಗೆ ಹಳದಿಯ ಒಂದು ವಸ್ತ್ರವನ್ನು ನೀವು ಧಾರಣೆ ಮಾಡಬೇಕಾಗತ್ತೆ. ನೀವು ಕುಳಿತುಕೊಳ್ತಕ್ಕಂಥ ಆಸನದ ಮೇಲೆ ಸಹ ಹಳದಿ ಬಣ್ಣದ ಒಂದು ವಸ್ತ್ರವನ್ನು ನೀವು ಹಾಕಿ ಅದರ ಮೇಲೆ ಕುತ್ಕೊಂಡು ಜಪವನ್ನು ಮಾಡಬೇಕಾಗತ್ತೆ. ಹಾಗೆ ನೀವು ಪೂಜೆ ಮಾಡ್ತಕ್ಕಂತಹ ಮಂಟಪ ಇದೆಯಲ್ಲ, ಆ ಮಂಟಪದ ಮೇಲೂ ಸಹ ಒಂದು ಹಳದಿ ಬಟ್ ಹಳದಿ ಬಣ್ಣದ ಯೆಲ್ಲೋ ಕಲರ್ ಬಣ್ಣದ ಒಂದು ವಸ್ತ್ರವನ್ನು, ಬಟ್ಟೆಯನ್ನು ಹಾಕಿ ನೀವು ಈ ಒಂದು ಸಾಧನೆಯನ್ನು ನೀವು ಮಾಡಬೇಕಾಗತ್ತೆ. ಹಾಗೆ ಇದಕ್ಕೆ ದಿಕ್ಕು ಬಂದ್ಬಿಟ್ಟು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕು. ಅಂದರೆ ನೀವು ಕೂತ್ಕೊಂಡ್ರೆ ನಿಮ್ಮ ಮುಖ ಉತ್ತರಕ್ಕಿರಬೇಕು ಅಥವಾ ಪೂರ್ವಕ್ಕೆ ಇರಬೇಕು. ನಿಮ್ಮ ದೀಪ ಬಂದ್ಬಿಟ್ಟು ತುಪ್ಪದ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಶುದ್ಧವಾಗಿರ್ತಕ್ಕಂಥ ತುಪ್ಪದ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಈ ಒಂದು ವ್ರತ ಬಂದ್ಬಿಟ್ಟು ಟ್ವೆಂಟಿ ಒನ್ ಡೇಸ್. ಈ ಒಂದು ವ್ರತ ಇಪ್ಪತ್ತೊಂದು ದಿನಗಳ ಕಾಲ ಈ ಒಂದು ವ್ರತವನ್ನು ನೀವು ಮಾಡಬೇಕಾಗತ್ತೆ. ಪ್ರತಿದಿನ ನೀವು ಐದು ಮಾಲೆ, ಕಡಿಮೆ ಅಂದರೂ ಐದು ಮಾಲೆ ಮೂಲ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ.
ಆನಂತರ ಗಣಪತಿಯನ್ನು ಭೋಜನ ಪ್ರಿಯ ಅಂತ ಕರೀತಾರೆ. ನೀವು ಗಣಪತಿಗೆ ಇಷ್ಟವಾಗಿರ್ತಕ್ಕಂಥ ಏನಾದರೂ ನೈವೇದ್ಯವನ್ನು ಪ್ರತಿದಿನ ನೀವು ನೈವೇದ್ಯವನ್ನು ಇಡಬೇಕಾಗತ್ತೆ. ಜೊತೆಗೆ ಕುಡಿಯೋದಕ್ಕೆ ಒಂದು ಲೋಟದಲ್ಲಿ ನೀರನ್ನು ಇಡಬೇಕಾಗತ್ತೆ. ಇಷ್ಟು ನಿಯಮಗಳು. ಈಗ ಈ ಒಂದು ಸಾಧನೆಗೆ ಬೇಕಾಗಿರ್ತಕ್ಕಂತಹ ಒಂದು ಸಾಮಗ್ರಿಗಳ ಬಗ್ಗೆ ನಾನು ಹೇಳ್ತೀನಿ, ತಿಳ್ಕೊಳ್ಳಿ. ನೋಡಿ, ಈ ಒಂದು ಸಾಧನೆಗೆ ನಿಮಗೆ ಗಣೇಶ ಯಂತ್ರ ಬೇಕಾಗತ್ತೆ. ಹಾಗೆ ಜಪ ಮಾಡೋದಕ್ಕೆ ಒಂದು ರುದ್ರಾಕ್ಷಿ ಮಾಲೆ ಬೇಕಾಗುತ್ತೆ. ನಂತರ ಒಂದು ರಕ್ಷಾ ಮಾಲೆ ಬೇಕು. ಅಂದರೆ ನಿಮಗೆ ರಕ್ಷಣೆ ಮಾಡೋದಕ್ಕೆ ನೀವು ಜಪ ತಪ ವ್ರತಗಳನ್ನು ಮಾಡ ಮಾಡುವಂತಹ ಸಮಯದಲ್ಲಿ ಯಾವುದೇ ದುಷ್ಟಶಕ್ತಿಗಳಿಂದ ನಿಮಗೆ ತೊಂದರೆ ಆಗಬಾರ್ದು. ಅದಕ್ಕಾಗಿ ಒಂದು ರಕ್ಷಾ ಮಾಲೆ ಅಂತ ಬರುತ್ತೆ. ಆ ರಕ್ಷಾ ಮಾಲೆಯನ್ನು ನೀವು ಧಾರಣೆ ಮಾಡ್ಕೊಳ್ಬೇಕಾಗತ್ತೆ. ಜಪವೆಲ್ಲ ಮುಗ್ದ ನಂತರ ಆ ಮಾಲೆಯನ್ನು ತೆಗೆದು ಅಲ್ಲೇ ದೇವ್ರ ಹತ್ರ ಇಟ್ಬಿಡ್ಬೇಕು ನೀವು. ಅದನ್ನು ಹಾಕ್ಕೊಂಡು ಹಾಗೆ ಮಲ್ಕೊಳ್ಳೋದು, ಸ್ನಾನ ಮಾಡೋದು ಅಥವಾ ಬಾತ್ರೂಮ್ಗೆ ಹೋಗೋದು ಈ ರೀತಿ ಎಲ್ಲ ಮಾಡಬಾರ್ದು. ಜಪ ಮಾಡುವಾಗ, ಪೂಜೆ ಮಾಡುವಾಗ ಮಾತ್ರ ಈ ಒಂದು ರಕ್ಷಾಮಾಲೆಯನ್ನು ನೀವು ಧಾರಣೆ ಮಾಡಿಕೊಳ್ಬೇಕು. ನಂತರ ನಿಮಗೆ ಎರಡು ಗೋಮತಿ ಚಕ್ರ ಬೇಕು. ಈ ಗೋಮತಿ ಚಕ್ರ ಅಂತಂದರೆ ಅದು ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಕೇಳಿ ಸಿಗುತ್ತೆ. ಒಂದು ರಿದ್ದಿ, ಇನ್ನೊಂದು ಸಿದ್ಧಿ. ರಿದ್ದಿ ಸಿದ್ಧಿ ಅಂತಕ್ಕಂತಹವರು ಗಣಪತಿಯ ಹೆಂಡತಿಯರು. ಕೆಲವೊಂದು ಪುರಾಣಗಳಲ್ಲಿ ಗಣಪತಿಗೆ ಮದುವೆ ಆಗಿಲ್ಲ, ಬ್ರಹ್ಮಚಾರಿ ಅಂತೆಲ್ಲ ಹೇಳ್ತಾರೆ. ಇನ್ನೊಂದು ಕೆಲವೊಂದು ಪುರಾಣಗಳಲ್ಲಿ ಗಣಪತಿಗೆ ಇಬ್ಬರು ಹೆಂಡತಿಯರಿದ್ದಾರೆ, ರಿದ್ದಿ ಸಿದ್ಧಿ ಅಂತ ಹೇಳ್ತಾರೆ. ಹಾಗಾಗಿ ನೀವು ಈ ಗೋಮತಿ ಚಕ್ರಗಳನ್ನು ಒಂದು ರಿದ್ದಿ, ಇನ್ನೊಂದು ಸಿದ್ಧಿ, ಈ ಎರಡು ಗೋಮತಿ ಚಕ್ರವನ್ನು ತೆಗೆದುಕೊಂಡು ಒಂದು ಗಣಪತಿಯ ಬಲ ಬಲಗಡೆ ಇಡಬೇಕಾಗತ್ತೆ, ಇನ್ನೊಂದು ಗಣಪತಿಯ ಎಡಗಡೆ ಇಡಬೇಕಾಗತ್ತೆ. ಒಂದು ರಿದ್ದಿ, ಒಂದು ಸಿದ್ಧಿ. ನಂತರ ನೀವು ಒಂದು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಗಣೇಶ ಮೂರ್ತಿಯನ್ನು ನೀವು ತಂದು ಇಟ್ಟು ಈ ಒಂದು ವ್ರತವನ್ನು ಮಾಡಬೇಕಾಗತ್ತೆ. ಕೆಲವರಿಗೆ ಗಣೇಶ ಮೂರ್ತಿ ಸಿಗಲಿಲ್ಲ ಅಂದರೆ ಗಣಪತಿಯ ಒಂದು ಫೋಟೋವನ್ನು ಸಹ ಇಟ್ಟು ನೀವು ಪೂಜೆ ಮಾಡಬಹುದು. ಜೊತೆಗೆ ನಿಮ್ಮ ಗುರುಗಳ ಫೋಟೋ ಒಂದು ಇಡಬ ಮಂಟಪದ ಮೇಲೆ ಇಡಬೇಕಾಗತ್ತೆ. ಜೊತೆಗೆ ಈಶ್ವರನ ಫೋಟೋ, ಹಾಗೆ ಒಂದು ಶ್ರೀಕೃಷ್ಣನ ಫೋಟೋವನ್ನು ಸಹ ನೀವು ಮಂಟಪದ ಮೇಲೆ ಇಟ್ಟು ಈ ಒಂದು ಪೂಜೆಯನ್ನು ನೀವು ಪ್ರಾರಂಭ ಮಾಡಬೇಕಾಗತ್ತೆ. ನೋಡಿ, ನಿಮಗೆ ಆದಷ್ಟು ಏಕಾಂತವಾಗಿರ್ತಕ್ಕಂಥ ಒಂದು ಕೋಣೆ ಇದ್ದರೆ ತುಂಬ ಒಳ್ಳೆಯದು. ಸಾಧನೆ ಮಾಡೋದಕ್ಕೆ ನಿಮಗೆ ಆದಷ್ಟು ಒಂದು ಏಕಾಂತವಾಗಿರ್ತಕ್ಕಂತಹ, ಯಾರೂ ಡಿಸ್ಟರ್ಬೆನ್ಸ್ ಮಾಡಬಾರ್ದು. ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ, ದೇವ್ರ ಕೋಣೆಗೆ ಬಂದು ಎಲ್ಲವನ್ನ ರೆಡಿ ಮಾಡ್ಕೊಳ್ಳಿ. ಫಸ್ಟು ರೆಡಿ ಮಾಡಿಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ.
ನೋಡಿ, ಎಲ್ಲ ಪೂಜೆಗಳಲ್ಲಿ ಮೊದಲು ವಿಘ್ನೇಶ್ವರನಿಗೆ, ಗಣಪತಿಗೆ ಪೂಜೆ ಮಾಡಿ ಆ ನಂತರ ಬೇರೆ ದೇವರುಗಳಿಗೆ ಪೂಜೆ ಮಾಡ್ತಾರೆ. ಬಟ್ ಇಲ್ಲಿ ಈ ಒಂದು sadane ಗಣಪತಿಗೆ ಸಂಬಂಧಪಟ್ಟಂತಹ sadane ಆಗಿರೋದ್ರಿಂದ ನೀವು ಫಸ್ಟು ಗುರುವಿನ ಪೂಜೆ ಮಾಡಬೇಕಾಗತ್ತೆ. ಕಳಸವನ್ನು ಇಟ್ ಇಟ್ಕೊಳ್ಳಿ, ದೀಪವನ್ನು ಹಚ್ಕೊಳ್ಳಿ, ಪಂಚೋಪಚಾರ ಪೂಜೆಯನ್ನು ಮಾಡಿ ಫಸ್ಟು ನೀವು ನಿಮ್ಮ ಗುರುವಿಗೆ ಪೂಜೆ ಮಾಡಿ. ನಿಮ್ಮ ಗುರುಗಳು ಯಾರಾದರೂ ಇದ್ದರೆ ಅವರಿಗೆ ನೀವು ಮೊದಲು ಪೂಜೆಯನ್ನು ಮಾಡಿ. ಆ ನಂತರ ಆ ಗುರುಗಳು ಕೊಟ್ಟಿರ್ತಕ್ಕಂತಹ ಗುರು ಮಂತ್ರವನ್ನು ನೂರ ಎಂಟು ಸಾರಿ ನೀವು ಜಪ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಗೆ ಯಾರೂ ಗುರುಗಳು ಇಲ್ಲ ಅಂತಂದರೆ ನೀವು ಪರಮೇಶ್ವರನನ್ನು, ಈಶ್ವರನನ್ನು ಈ ಒಂದು ಸಾಧನೆಗೆ ಗುರುವಾಗಿ ಸ್ವೀಕರಿಸಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು, ಶಿವನ ಗುರು ಮಂತ್ರವನ್ನು ನೀವು ನೂರ ಎಂಟು ಸಾರಿ ಜಪ ಮಾಡಬೇಕಾಗತ್ತೆ. ಒಂದು ಮಾಲೆ. ಅಥವಾ ಶ್ರೀಕೃಷ್ಣ ಪರಮಾತ್ಮನನ್ನು ಸಹ ನೀವು ಗುರುವಾಗಿ ಸ್ವೀಕರಿಸಿ ಈ ಒಂದು ಸಾಧನೆಯನ್ನು ನೀವು ಮಾಡಬಹುದು. ನೋಡಿ, ಶ್ರೀಕೃಷ್ಣ ಗುರು ಮಂತ್ರ ಈ ರೀತಿ ಇದೆ. ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ, ಕ್ಲೀಂ ಕೃಷ್ಣಾಯ ನಮಃ. ಆ ನಂತರ ನೀವು ವಿಘ್ನೇಶ್ವರನಿಗೆ ಪೂಜೆ ಮಾಡಬೇಕಾಗತ್ತೆ. ಗುರು ಪೂಜೆ ಆದ ನಂತರ, ಗುರು ಮಂತ್ರ ಆದ ನಂತರ ವಿಘ್ನೇಶ್ವರನಿಗೆ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ವಿಘ್ನೇಶ್ವರನಿಗೆ ಪೂಜೆ ಮಾಡಿ, ನಿಮಗೆ ಯಾವ ರೀತಿ ಬರುತ್ತೋ ಆ ರೀತಿ ಪೂಜೆ ಮಾಡಿ. ಪ್ರತಿನಿತ್ಯ ನೀವು ಮನೆಗಳಲ್ಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿ. ಈ Shabar ಮಂತ್ರಗಳಿಗೆ ಜಾಸ್ತಿ ವಿಧಿ ಒತ್ತು ಇರೋದಿಲ್ಲ, ಜಾಸ್ತಿ ನಿಯಮಗಳು ಇರೋದಿಲ್ಲ. ಹಾಗಾಗಿ ಇದು ಸಾಧಾರಣವಾದ ಪೂಜೆ ಪುನಸ್ಕಾರಗಳು. ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿಯೇ ಭಕ್ತಿಯಿಂದ ಮಾಡಿ. ನಂತರ ನೀವು ನವಗ್ರಹ ಮಂತ್ರವನ್ನು ಹೇಳಿ, ಒಂಬತ್ತು ಸಾರಿ ನವಗ್ರಹ ಮಂತ್ರವನ್ನು ಹೇಳಿ. ನೋಡಿ, ನವಗ್ರಹ ಮಂತ್ರ ಈ ರೀತಿ ಇದೆ. ಓಂ ಬ್ರಹ್ಮಮುರಾರಿ ತ್ರಿಪುರಾಂತಕಾರಿ ಭಾನು ಶಶಿ ಭೂಮಿ ಸುತೋ ಬುಧಶ್ಚ ಗುರುಶ್ಚ ಶುಕ್ರ ಶನಿ ರಾಹುಕೇತವ ಸರ್ವೇ ಗ್ರಹಂ ಶಾಂತಿ ಕರಾಭವಂತು. ಈ ಒಂದು ನವಗ್ರಹ ಮಂತ್ರವನ್ನು ಒಂದು ಒಂಬತ್ತು ಸಾರಿ ಹೇಳಿ. ನವಗ್ರಹ ಮಂತ್ರ ಆದಮೇಲೆ ನೀವು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಬಲಗೈ ಹಸ್ತದ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನೀವು ಮಾಡ್ತಾ ಇರ್ತಕ್ಕಂಥ ಈ ಒಂದು sadane, ಸಾಧನೆಯ ಉದ್ದೇಶ ಏನು, ಯಾತಕ್ಕಾಗಿ ಮಾಡ್ತಾ ಇದ್ದೀರಾ, ಏನದರ ಉದ್ದೇಶ, ಇಂತಹ ಹೆಸರಾದ ನಾನು, ಇಂತಹ ದಿನ, ಇಂಥವರ ಮಗನಾದಂತಹ ನಾನು, ಇಷ್ಟು ವಯಸ್ಸಿನ ಇಂತಹ ವ್ಯಕ್ತಿ ಅಥವಾ ಗಣುಷರಾಗಿದ್ದರೆ ಪುರುಷರ ಹೆಸರು ನಿಮ್ಮ ಹೆಸರನ್ನು ಹೇಳ್ಕೊಳ್ಳಿ, ಅಥವಾ ಮಹಿಳೆಯರಾಗಿದ್ದರೆ ನಿಮ್ಮ ಹೆಸರನ್ನು ನೀವು ಹೇಳ್ಕೊಳ್ಳಿ. ಹೇಳ್ಕೊಂಡು ಈ ಒಂದು ಸಾಧನೆಯನ್ನು ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡಿ, ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ಗುರುವನ್ನು ಪ್ರಾರ್ಥನೆ ಮಾಡಿ, ಆ ನೀರನ್ನು ಅಲ್ಲೇ ಪಕ್ಕದ ಪಕ್ಕದಲ್ಲಿ ಸೈಡ್ನಲ್ಲಿ ನೆಲದ ಮೇಲೆ ಬಿಟ್ಬಿಡಿ. ಈಗ ಮತ್ತೆ ಕೈ ತೊಳ್ಕೊಳ್ಳಿ, ಕೈ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಈಗ ರಕ್ಷಾ ಮಂತ್ರವನ್ನು ನೀವು ಹೇಳಬೇಕಾಗತ್ತೆ ಇಪ್ಪತ್ತೊಂದು ಸಾರಿ. ರಕ್ಷಾ ಮಂತ್ರ ಈ ರೀತಿ ಇದೆ. ಓಂ ಅಪಸರ್ಪಂತು ಯೇ ಭೂತ ಯೇ ಭೂತಃ ಭೂಮಿ ಸಂಸ್ಥಿತ ಯೇ ಭೂತ ವಿಘ್ನಕರ್ತಾರಂಸ್ತೆ ನಶ್ಯಂತು ಶಿವಾಗ್ಯ ಅಪಕ್ರಮಾಂತು ಭೂತಾನಿ ಪಿಶಾಚ ಸರ್ವತೋ ದಿಶಾಂ ಸರ್ವೇಷಾಂ ವಿರೋಧಿಂ ಪೂಜಾ ಕರ್ಮ ಸಮಾರಂಭೆ. ಈ ಒಂದು ರಕ್ಷಾ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಜಪ ಮಾಡಿ. ಏನಕ್ಕಪ್ಪ ಈ ರಕ್ಷಾ ಮಂತ್ರ ಅಂದರೆ, ನೀವು ಯಾವುದೇ ಸಾಧನೆಗಳನ್ನು, ಸಿದ್ಧಿಯನ್ನು ಅಥವಾ ವ್ರತವನ್ನು ಮಾಡ್ ಮಾಡ್ತಕ್ಕಂತಹ ಸಮಯದಲ್ಲಿ ಈ ದುಷ್ಟಶಕ್ತಿಗಳು, ದುಷ್ಟ ಆತ್ಮಗಳು, ಕೆಲವೊಂದು ಋಣಾತ್ಮಕ ಶಕ್ತಿಗಳು, ನೆಗೆಟಿವ್ ಎನರ್ಜಿಗಳು ಅಥವಾ ಪ್ರೇತಾತ್ಮಗಳು, ಕೆಲವೊಂದು ವಿಷ ಜಂತುಗಳು ಬಂದು ನಿಮಗೆ ತೊಂದರೆ ಕೊಡ್ತಕ್ಕಂತಹ ಒಂದು ಸಂದರ್ಭ ಇರುತ್ತೆ. ಆಗ ನೀವು ಈ ರಕ್ಷಾ ಮಂತ್ರವನ್ನು ಹೇಳಿಕೊಂಡು ನಿಮ್ಮ ಸುತ್ತಲೂ ಒಂದು ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ನಿಮ್ಮ ಸುತ್ತಲೂ ಹಾಗೇನಾಗುತ್ತೆ, ಆ ನಿಮ್ಮ ಸುತ್ತಲೂ ಅಕ್ಷತೆಯನ್ನು ಹಾಕ್ಕೊಂಡು ಒಂದು ರಕ್ಷಾ ಕವಚವನ್ನು ನೀವು ನಿರ್ಮಾಣ ಮಾಡಿಕೊಂಡು ಜಪವನ್ನು ಮಾಡ್ತಕ್ಕಂತಹ ಸಮಯದಲ್ಲಿ ನಿಮಗೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ, ಸಮಸ್ಯೆಗಳು ಆಗೋದಿಲ್ಲ. ಹಾಗಾಗಿ ನೀವು ಯಾವುದೇ ವ್ರತವನ್ನು ಮಾಡೋದಕ್ಕಿಂತ ಮುಂಚೆ ಈ ರಕ್ಷಾ ಮಂತ್ರವನ್ನು ನೀವು ಜಪ ಮಾಡಬೇಕಾಗುತ್ತೆ ಇಪ್ಪತ್ತೊಂದು ಸಾರಿ. ನಾನು ಕೊಟ್ಟಿರ್ತಕ್ಕಂಥ ಈ ರಕ್ಷಾ ಮಂತ್ರವನ್ನು ಸಹ ನೀವು ಜಪ ಮಾಡ್ಬೋದು. ನಾನು ಮುಂದಿನ ವಿಡಿಯೋಗಳಲ್ಲಿ ಕೊಟ್ಟಿರ್ತಕ್ಕಂತಹ ರಕ್ಷಾ ಮಂತ್ರವನ್ನು ಸಹ ನೀವು ಜಪ ಮಾಡಬಹುದು. ಈಗ ರಕ್ಷಾ ಮಂತ್ರ ಆಯಿತು. ಈಗ ಸರ್ವಾರ್ಥ ಸಿದ್ಧ Shabar mantra ನೋಡಿ. ಯಾವುದೇ ಶಾಬರ ಮಂತ್ರಗಳನ್ನು ಜಪ ಮಾಡೋದಕ್ಕಿಂತ ಮುಂಚೆ ನೀವು ಸರ್ವಾರ್ಥ ಸಿದ್ಧ ಶಾಬರ ಮಂತ್ರವನ್ನು ಕಡಿಮೆ ಅಂದರೂ ಇಪ್ಪತ್ತೊಂದು ಸಾರಿಯಾದರೂ ನೀವು ಜಪ ಮಾಡಲೇಬೇಕು. ಆಗ ಆ ಮೂಲ ಮಂತ್ರ ಬೇಗ ಸಿದ್ಧಿಯಾಗುತ್ತೆ. ನೋಡಿ, ಸರ್ವಾರ್ಥ ಸಿದ್ಧ Shabar mantra ಈ ರೀತಿ ಇದೆ. ಗುರು ಸಟ್ ಗುರು ಸಟ್ ಗುರು ಹೈವೀರ್ ಗುರು ಸಾಹಬ್ ಸುಮರೋ ಬಡಿ ಬಾತ್ ಸಿಂಗಿ ಟೋರೋ ಒನ್ ಕಹೋ ಮನ್ ನಾವೋ ಕರ್ತಾರ್ ಸಕಲ್ ಗುರುನ್ ಕಾ ಹರ್ಬಜೆ ಗಟ್ಟ ಪಕರ್ ಉಟ್ ಜಾಗ್ ಚೇತು ಸಂಬಾರ್ ಶ್ರೀ ಪರಮಹಂಸ್. ಈ ಸರ್ವಾರ್ಥ ಸಿದ್ಧ Shabar ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳಬೇಕಾಗತ್ತೆ. ಅದಾದ ನಂತರ ನೀವು ಮೂಲ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ನೋಡಿ, ಮೂಲ ಮಂತ್ರ ಗಣಪತಿಯ Shabar mantra, ಮೂಲ ಮಂತ್ರ ಈ ರೀತಿ ಇದೆ.
ಓಂ ಗಣಪತಿ ಯಹ ಪಟಾವೋ ತಹ ಆವೋ, ದಸ್ ಕೋಸ್ ಆಗೆ ಜಾ, ಡೈ ಕೋಸ್ ಪೀಚೆ ಜಾ, ದಸ್ ಕೋಸ್ ಸಜ್ಜೆ ದಸ್ ಕೋಸ್ ಕಬ್ಬೆ, ಮಯ್ಯ ಗುಪ್ಪಾಕಿ ಆಜ್ಞಾ, ಮನ್ ರಿದ್ಧಿ ಸಿದ್ಧಿ ದೇವಿ ಆನ್, ಅಗರ್ ಸಗರ್ ಜೋ ನಾ ಆವೆ ತೋ ಮಾತಾ ಪಾರ್ವತಿ ಕಿ ಲಾಜ್, ಓಂ ಕ್ರಾಂ ಫಟ್ ಸ್ವಾಹ.
ಈ ಮೂಲ ಮಂತ್ರವನ್ನು ನೀವು ಪ್ರತಿದಿನ ಐದು ಮಾಲೆ, ಕಡಿಮೆ ಅಂದರೂ ಐದು ಮಾಲೆ ಪ್ರತಿದಿನ ನೀವು ಜಪ ಮಾಡಲೇಬೇಕು. ಅದಕ್ಕಿಂತ ಎಷ್ಟು ಜಾಸ್ತಿ ಬೇಕಾದ್ರೂ ಮಾಡಬಹುದು, ನಿಮ್ಮ ನಿಮ್ಮ ಅನುಕೂಲ. ಈಗ ಮೂಲ ಮಂತ್ರ ಎಲ್ಲ ಮುಗಿದ ಮೇಲೆ ನೀವು ಕರ್ಪೂರದ ಸಹಾಯದಿಂದ ಆರತಿಯನ್ನು ಮಾಡಿ. ಗಣಪತಿಗೆ ಆರತಿಯನ್ನು ಮಾಡಿ, ಈಶ್ವರನ ಫೋಟೋಗೆ ಆರತಿಯನ್ನು ಮಾಡಿ, ಕೃಷ್ಣನ ಫೋಟೋ ಇದ್ದರೆ ಅದಕ್ಕೆ ಆರತಿ ಮಾಡಿ, ನಿಮ್ಮ ಗುರುವಿನ ಫೋಟೋ ಇದ್ದರೆ ಆರತಿ ಮಾಡಿ, ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ಅರ್ಪಣೆ ಮಾಡಬೇಕು. ಆರತಿ ಆದಮೇಲೆ ಅರ್ಪಣೆ ಮಾಡಬೇಕು. ಏನಪ್ಪ ಅಂದರೆ, ಪರಮಾತ್ಮ, ನಾನು ಮಾಡಿರ್ತಕ್ಕಂತಹ ಇವತ್ತಿನ ಈ ದಿನದ ಸೇವೆಯನ್ನು ಸ್ವೀಕರಿಸು, ಪೂಜೆಯನ್ನು ಸ್ವೀಕರಿಸು, ಮಂತ್ರ ಜಪವನ್ನು ಸ್ವೀಕರಿಸಿ ಆ ಮಂತ್ರವನ್ನು ನನಗೆ ಸಿದ್ಧಿ ಮಾಡಿಕೊಡು ಅಂತ ಬೇಡ್ಕೊಳ್ಳಿ. ಬೇಡ್ಕೊಂಡು ನೈವೇದ್ಯವನ್ನು ಸ್ವೀಕರಿಸು, ಪುಷ್ಪವನ್ನು ಸ್ವೀಕರಿಸು, ಫಲವನ್ನು ಸ್ವೀಕರಿಸು, ಅರಿಶಿಣ ಕುಂಕುಮ ಚಂದನಾದಿಗಳನ್ನು ಸ್ವೀಕರಿಸು, ದೀಪವನ್ನು ಸ್ವೀಕರಿಸು, ಈ ರೀತಿ ತಾಂಬೂಲವನ್ನು ಸ್ವೀಕರಿಸು. ನೀವು ಅಲ್ಲಿ ಪೂಜೆಗೆ ಏನೇನು ಇಟ್ಟಿದ್ರೋ ಅವೆಲ್ಲವನ್ನು ಅರ್ಪಣೆ ಮಾಡಿ, ಪರಮಾತ್ಮನಿಗೆ ಅರ್ಪಿಸಿ. ಅರ್ಪಣೆಯ ಪೂಜೆ ಆದ ನಂತರ ಕ್ಷಮಾ ಪ್ರಾರ್ಥನೆ ಮಾಡಬೇಕು. ಅಂದರೆ ಕ್ಷಮೆ ಅಂದರೆ ಕೈ ಮುಕ್ಕೊಂಡು ಕಣ್ಣು ಮುಚ್ಕೊಂಡು, ಪರಮಾತ್ಮ, ನಾನು ಮಾಡಿರ್ತಕ್ಕಂತಹ ಇವತ್ತಿನ ಈ ಒಂದು ಸೇವೆಯಲ್ಲಿ, ಈ ಒಂದು ಪೂಜೆಯಲ್ಲಿ ಏನಾದರೂ ಲೋಪದೋಷಗಳಾಗಿದ್ದರೆ, ಅಂಟು ಮುಂಟುಗಳಾಗಿದ್ದರೆ, ಏನಾದರೂ ಅಪಚಾರಗಳಾಗಿದ್ದರೆ ಎಲ್ಲವನ್ನ ಕ್ಷಮಿಸಿ ನನ್ನನ್ನು ಕಾಪಾಡು ಪರಮಾತ್ಮ ಅಂತ ಬೇಡ್ಕೊಳ್ಳಿ. ಈಗ ಕ್ಷಮಾ ಪ್ರಾರ್ಥನೆ ಆದ ನಂತರ ನೀವು ಈಗ ಇಲ್ಲಿ ಕೆಲವೊಂದು ಸೂಚನೆಗಳನ್ನು ಹೇಳ್ತಾ ಹೋಗ್ತಿರ್ತೀನಿ, ಇದನ್ನು ನೀವು ಫಾಲೋ ಅಪ್ ಮಾಡಬೇಕಾಗತ್ತೆ. ಇಲ್ಲಿ ಕೊನೆಯ ದಿನ, ಕೊನೆಯಲ್ಲಿ ನೀವು ಇಪ್ಪತ್ತೊಂದನೇ ದಿನ ನೀವು ವ್ರತವನ್ನು ಮುಗಿಸೋ ಅಂತಹ ಸಮಯದಲ್ಲಿ ಕೊನೆ ದಿನ ಗಣಪತಿಗೆ ನೈವೇದ್ಯವಾಗಿ ಐದು ಲಡ್ಡನ್ನ ತಂದಿಡಬೇಕು. ಮತ್ತು ರಿದ್ಧಿ ಸಿದ್ಧಿ ದೇವಿಗೆ ಸಿಂಧೂರವನ್ನು ತಂದು ನೀವು ಅರ್ಪಣೆ ಮಾಡಬೇಕು. ಇದು ಕೊನೆಯ ದಿನ. ಆಮೇಲೆ ಇನ್ನೊಂದು ಸೂಚನೆ, ಹೆಣ್ಮಕ್ಳು ಈ ವ್ರತವನ್ನು ಮಾಡ್ತೀವಿ ಅಂತಂದರೆ ನೀವು ನಿಮ್ಮ ಮಾಸಿಕ ಧರ್ಮ ಏನಿದೆ ಅದು ಮುಗಿಸಿಕೊಂಡು ಆನಂತರ ನಿಮ್ಮ ಮನೆಯನ್ನೆಲ್ಲ ಮತ್ತು ಪೂಜಾ ಕೊಠಡಿಯನ್ನೆಲ್ಲ ಗೋಮೂತ್ರದಿಂದ ಶುದ್ಧಿಗೊಳಿಸಿ, ನೀವು ಸಹ ಗೋಮೂತ್ರದಿಂದ ಸ್ನಾನ ಮಾಡಿಕೊಂಡು ಶುಚಿರ್ಭೂತರಾಗಿ ಆನಂತರ ನೀವು ಈ ಸಾಧನೆಯನ್ನು ನೀವು ಪ್ರಾರಂಭ ಮಾಡಿ.
ನಿಮ್ಮ ಮಾಸಿಕ ಧರ್ಮ ಮುಗಿದ ನಂತರ ಪ್ರಾರಂಭ ಮಾಡಿ. ಹೆಣ್ಣು ಮಕ್ಕಳು ಅಥವಾ ಸ್ತ್ರೀಯರಾಗಿದ್ದರೆ ಹನ್ನೊಂದು ದಿನಗಳ ಸಾಧನೆ ಮಾಡಿದ್ರೆ ಸಾಕು. ಪುರುಷರಾಗಿದ್ದರೆ ಇಪ್ಪತ್ತೊಂದು ದಿನಗಳ ಕಾಲ ಸಾಧನೆ ಮಾಡಬೇಕಾಗತ್ತೆ. ನಂತರ ನೀವು ಫ್ರೀ ಇದ್ದಾವಾಗೆಲ್ಲ ನಾಮಸ್ಮರಣೆ ಜಪ ಮಾಡ್ತಾ ಇರಬೇಕು. ಬೇರೆ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಆ ದೇವರ ನಾಮ ಜಪವನ್ನು ಮಾಡ್ತಾ ಇರಬೇಕು. ಉದಾಹರಣೆಗೆ ಗಂ ಗಣಪತಯೇ ನಮಃ ಅಂತಕ್ಕಂತಹ ಬೀಜಾಕ್ಷರ ಮಂತ್ರವನ್ನು ನೀವು ಮನಸ್ಸಿನಲ್ಲಿ ನೀವು ಜಪ ಮಾಡ್ತಾ ಇರಿ, ಅಥವಾ ನಾಮಸ್ಮರಣೆಯನ್ನು ಶ್ರೀ ಗಣಪತಯೇ ನಮಃ ಅಂತಕ್ಕಂತಹ ನಾ ನಾಮ ಜಪವನ್ನು, ಬೀಜಾಕ್ಷರ ಮಂತ್ರವನ್ನಾದರೂ ನೀವು ಸ್ಮರಣೆ ಮಾಡ್ಬೋದು, ಅಥವಾ ನಾಮಸ್ಮರಣೆಯನ್ನಾದರೂ ನೀವು ಜಪ ಮಾಡ್ಬೋದು. ನೋಡಿ ನಿಯಮಗಳು. ಈ ಒಂದು ವ್ರತ ಮಾಡ್ತಕ್ಕಂತಹ ಸಮಯದಲ್ಲಿ ನೀವು ಬ್ರಹ್ಮಚರ್ಯವನ್ನು ಪಾಲನೆ ಮಾಡಬೇಕು. ನಾನ್ ವೆಜ್ ಅಂದರೆ ಮಾಂಸಾಹಾರಗಳನ್ನು, ಧೂಮಪಾನ, ಮದ್ಯಪಾನ, ಸಿಗರೇಟ್ ಇಂಥವನ್ನ ನೀವು ಸೇವಿಸೋ ಹಾಗಿಲ್ಲ. ಸಾತ್ವಿಕ ಆಹಾರವನ್ನು ಮಾತ್ರ ನೀವು ಸೇವಿಸಬೇಕಾಗತ್ತೆ. ಇಷ್ಟು ಈ ಒಂದು ಸಾಧನೆಯ ನಿಯಮಗಳು, ಸೂಚನೆಗಳು.
ಇನ್ನೊಂದು ವಿಷಯ ವೀಕ್ಷಕರೇ, ನೋಡಿ, ಈ ಸಾಧನೆಯಲ್ಲಿ ಬಳಸ್ತಕ್ಕಂತಹ ಸಾಮಗ್ರಿಗಳಾದಂತಹ ಗಣಪತಿ ಯಂತ್ರ, ರಕ್ಷಾಮಾಲೆ, ರುದ್ರಾಕ್ಷಿ ಮಾಲೆ, ಹಾಗೆ ಗೋಮತಿ ಚಕ್ರ, ಇವುಗಳನ್ನು ನೀವು ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಮಾಡಿ ಇದಕ್ಕೆ ಪ್ರಾಣಶಕ್ತಿಯನ್ನು ತುಂಬಿ ಆನಂತರ ನೀವು ಈ ಸಾಧನೆಗೆ ನೀವು ಇದನ್ನು ಉಪಯೋಗ ಮಾಡಿಕೊಳ್ಬೇಕು. ಹಾಗೆಯೇ ಉಪಯೋಗ ಮಾಡಿದ್ರೆ ಯಾವುದೇ ರೀತಿಯ ಒಂದು ಫಲ ಸಿಗೋದಿಲ್ಲ. ಹಾಗಾಗಿ ನಿಮ್ಗೇನಾದ್ರೂ ಶಾಬರ ಮಂತ್ರದಿಂದ ಪ್ರಾಣ ಪ್ರತಿಷ್ಠಾಪನೆ ಪೂಜೆ ಆಗಿರ್ತಕ್ಕಂತಹ ಸಾಮಗ್ರಿಗಳು ಈ ಸಾಧನೆಗೆ ಬೇಕಾಗಿದ್ದರೆ ನೀವು ನಮಗೆ ವಾಟ್ಸಪ್ ಮುಖಾಂತರ ಆರ್ಡರ್ ಮಾಡಿದ್ರೆ ನಾವು ನಿಮಗೆ ಅದನ್ನು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಆ ನಂತರ ನೀವು ನಿಮ್ಮ ಸಾಧನೆಯನ್ನು ನೀವು ಪ್ರಾರಂಭ ಮಾಡಬಹುದು.
ಸರಿ ವೀಕ್ಷಕರೇ, ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.